Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಜ್ಮಾ ಶಬೀರ್. ರಾಜಕಾರಣದಲ್ಲಿ ಬಹಿರಂಗವಾಗಿ ಧರ್ಮ ದ್ವೇಷ ಮಾಡುವ BJP ಮತ್ತೆ ಮುಸ್ಲಿಮರ ಬೆನ್ನು ಬಿದ್ದಿದೆ. ವಕ್ಫ್ ಜಟಾಪಟಿ ಸಾಕಾಗಲ್ಲ ಅಂತ BJP ಈಗ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಮುಸ್ಲಿಮರ ಮೀಸಲಾತಿಯನ್ನು ಇಶ್ಯೂ ಮಾಡಿದೆ. ಕರ್ನಾಟಕದ Congress ಸರ್ಕಾರ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ನೀಡಿರುವ ಮೀಸಲಾತಿಯಲ್ಲಿ ಮುಸ್ಲಿಮರಿಗೂ ಪಾಲು ಕಲ್ಪಿಸಲು ಮುಂದಾಗಿದೆ. ಎರಡು ಕೋಟಿ ರೂಪಾಯಿಯವರೆಗೆ ಗುತ್ತಿಗೆ ಕಾಮಗಾರಿಗಳಲ್ಲಿ ದಲಿತರಿಗೆ, ಒಬಿಸಿಗಳಿಗೆ ಮೀಸಲಾತಿ ಕೊಡ್ತಿರೋ ಕರ್ನಾಟಕದ ಸರ್ಕಾರ ಅದರಲ್ಲಿ ಮುಸ್ಲಿಮರಿಗೆ ಟೂ ಬಿ ಮೀಸಲಾತಿ ಕಲ್ಪಿಸಲು ಮುಂದಾಗಿದ್ದು ಈಗಾಗಲೇ ಬಿಲ್ ಪಾಸ್ ಆಗಿದೆ. ಮೊನ್ನೆ ಮುಗಿದ ಬಜೆಟ್ ಅಧಿವೇಶನದಲ್ಲಿ ಆ ಬಿಲ್ ಪಾಸ್ ಆಗಿದೆ. ಅಷ್ಟರಲ್ಲಿ ಇಡೀ ಕೇಸರಿ ಪಾಳಾಯ ಮುಸ್ಲಿಮರಿಗೆ ಮೀಸಲಾತಿ ನೀಡುವುದನ್ನು ವಿರೋಧ ಮಾಡಿಕೊಂಡು ರಂಗಕ್ಕೆ ಇಳಿದಿದೆ. ಆದರೆ ಕರ್ನಾಟಕದಲ್ಲಿ BJP ಹೋರಾಟ BJP ಗೆ ಲಾಭ ತಂದುಕೊಡುವಂತೆ ಕಾಣ್ತಿಲ್ಲ. ಅದಕ್ಕೆ ಕಾರಣ ಹಲವಿದೆ. ಇಲ್ಲಿ BJP ಹಲವು ಬಣಗಳಾಗಿವೆ, ಅವರ ನಡುವೆಯೇ ಒಮ್ಮತ ಇಲ್ಲ. ಅಲ್ಲದೆ ಈ ವಿಚಾರದಲ್ಲಿ BJP ಗೆ ದೋಸ್ತಿ JDS ಕೂಡ ಕೈಕೊಟ್ಟಿದೆ. ಮುಸ್ಲಿಮರ ಮೀಸಲಾತಿ ವಿರೋಧಿ ನಡೆಸುವ ಹೋರಾಟದಲ್ಲಿ ನಾವಿಲ್ಲ ಅಂತ JDS ಹೇಳಿದೆಯಂತೆ. ಈ ಹಿಂದೆ ದೇವೇಗೌಡರ ಜನತಾದಳದ ಸರ್ಕಾರವೇ ಕರ್ನಾಟಕದಲ್ಲಿ ಮುಸ್ಲಿಮರಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ನೀಡಿತ್ತು. ಹೀಗಾಗಿ ಮುಸ್ಲಿಮರ ಈ ಮೀಸಲಾತಿಯನ್ನು ವಿರೋಧಿಸುವುದರಲ್ಲಿ ಅರ್ಥ ಇಲ್ಲ ಅಂತ JDS ಗೆ ಅರಿವಾಗಿದೆ. ಹಾಗಾಗಿ ರಾಜ್ಯದಲ್ಲಿ BJP ಮತ್ತು JDS ದೋಸ್ತಿ ಇದ್ದರೂ BJP ಯ ಈ ಮುಸ್ಲಿಂ ವಿರೋಧಿ ಅಜೆಂಡಾ ಬೆಂಬಲಿಸಲು JDS ಹಿಂದೇಟು ಹಾಕಿದೆ. ಒಂದೆಡೆ ದೋಸ್ತಿಗಳ ಬಿರುಕು, ಮತ್ತೊಂದೆಡೆ BJP ಬಣಗಳ ಬಣಿದಾಟ. ಹಾಗಾಗಿ ಕೇಂದ್ರ BJP ಕೂಡ ಕರ್ನಾಟಕದ ಈ ವಿಚಾರವನ್ನು ನೇರವಾಗಿ ಕೈಗೆತ್ತಿಕೊಂಡಂತಿದೆ. ಇಡೀ BJP ಈಗ ಕರ್ನಾಟಕದ ಮುಸ್ಲಿಮರ ಮೀಸಲಾತಿಯನ್ನು ವಿವಾದ ಮಾಡಲು ಶತ ಪ್ರಯತ್ನ ಮಾಡಿದೆ. ಅದಕ್ಕಾಗಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನೇ ಅನರ್ಥ ಮಾಡಿಕೊಂಡು ಅದಕ್ಕೆ ಕತೆ ಕಟ್ಟಿಕೊಂಡು ಪ್ರಚಾರ ಮಾಡುವುದರಲ್ಲಿ ತೊಡಗಿದೆ. ಇದು ಯಾವ ಮಟ್ಟದಲ್ಲಿ ಅಂದ್ರೆ ಕೇಂದ್ರ ಸಚಿವ kiranrijiju ಈ ವಿಚಾರದಲ್ಲಿ ಸಂಸತ್ ಕಲಾಪದಲ್ಲಿ ಆವೇಶದಿಂದ ಮಾತಾಡಿದ್ದಾರೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೆಸರೆತ್ತದೆ ಒಂದಷ್ಟು ಸುಳ್ಳುಗಳನ್ನು ಪೋಣಿಸಿ ಮಾತಾಡಿದ್ದಾರೆ. ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಲು ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವುದಾಗಿ ಸಂವಿಧಾನದ ಹುದ್ದೆಯಲ್ಲಿರುವವರೇ ಹೇಳಿದ್ದಾರೆ ಅಂತ kiranrijiju ಸಂಸತ್ ಕಲಾಪದಲ್ಲಿ ರೋಷವೇಷದಿಂದ ಮಾತಾಡಿದ್ರು.
आज Congress पार्टी का संवैधानिक पद पर बैठ करके वरिष्ठ नेता जब बोलता है कि संविधान को बदला जाएगा मुसलमानों को रिजर्वेशन देने के लिए, ये हम मंजूर नहीं हो सकता है। मैं Congress पार्टी से कहना चाहता हूं, आप अपना पोजीशन क्लियर करो। अगर आप मानते हैं, अगर आप बाबा साहब अंबेडकर के संविधान को मानते हैं, तो आपके वो संवैधानिक पद पर बैठ करके जो आज ये बयान दिया है, उसको तुरंत बर्खास्त करो। आप वहां कहते हो कि मुसलमानों को रिजर्वेशन देंगे और यहाँ बाबा साहब का फोटो लेकर के आप नाटक करते हो। Congress पार्टी बाबा साहब का नाम को लेकर के संविधान किताब को जेब में हाथ में लेकर के नाटक करते हो। मैं उसका निंदा करता हूं और स्पष्ट करना चाहता हूं, उसको हमारा मांग है, हमारे मांग है संवैधानिक पद पर जो बैठा है उसको तुरंत बर्खास्त करे, नहीं तो हम बर्दाश्त नहीं करेंगे। संविधान का रक्षा करना हम सबका जिम्मेदारी होना चाहिए। अध्यक्ष महोदय।
ಅಸಲಿಗೆ ಡಿಕೆ ಶಿವಕುಮಾರ್ ಆ ರೀತಿಯಲ್ಲಿ ಮಾತಾಡಿಯೇ ಇರಲಿಲ್ಲ. ರಾಷ್ಟ್ರೀಯ ಸುದ್ದಿವಾಹಿನಿಯೊಂದರ ಜೊತೆ ಮಾತಾಡ್ತಾ ಅವರು ಹಿಂದುಳಿದ ಎಸ್ಸಿ ಎಸ್ಟಿ ಮತ್ತು ಹಿಂದುಳಿದ ವರ್ಗದವರು ಮುಸ್ಲಿಮರ ಕಲ್ಯಾಣಕ್ಕಾಗಿ ಅವರಿಗೆ ಆರ್ಥಿಕ ಮೀಸಲಾತಿಯು ನೀಡಿದ್ದೇವೆ ಎಂದು ತಮ್ಮ ಸರ್ಕಾರದ ಕ್ರಮವನ್ನು ಸಮರ್ಥಿಸಿದ್ದರು. ಆ ವೇಳೆ ನಿರೂಪಕ ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಟ್ಟಿದ್ದನ್ನು ಪ್ರಶ್ನೆ ಮಾಡಿದ್ದರು. ಅದಕ್ಕೆ ಉತ್ತರಿಸಿದ ಡಿಕೆಶಿ ಅವರು ಕೋರ್ಟ್ ಏನು ಹೇಳುತ್ತೆ ಕಾದು ನೋಡೋಣ ಎಂದಿದ್ದಾರೆ. ಮುಂದೆ ಒಳ್ಳೆಯ ದಿನಗಳು ಬರಬಹುದು, ಒಂದಷ್ಟು ಕೋರ್ಟ್ ತೀರ್ಮಾನಗಳು ಸಂವಿಧಾನಕ್ಕೆ ವಿರೋಧವಾಗಿಯೂ ಇವೆ ಅನ್ನೋ ಬಗ್ಗೆಯೂ ಅವರು ಬೆಳಕು ಚೆಲ್ಲಿದರು. ಮುಂದಕ್ಕೆ ಸಂವಿಧಾನದಲ್ಲೂ ಬದಲಾವಣೆಗಳಾಗಬಹುದು ಅಂತ ಹೇಳಿದರು. ಅದರ ಹೊರತು ಮುಸ್ಲಿಮರಿಗೆ ಮೀಸಲಾತಿ ನೀಡಲು ಸಂವಿಧಾನವನ್ನೇ ಬದಲಾವಣೆ ತರುತ್ತೇವೆ ಎಂದು ಡಿಕೆಶಿ ಹೇಳೇ ಇಲ್ಲ. ಆದರೆ BJP ಪಾಳಾಯ ಡಿಕೆಶಿ ಅವರ ಹೇಳಿಕೆಯನ್ನು ತಿರುಚಿ ಮಗುಚಿ ಹಾಕಿ ವಿವಾದ ಮಾಡಿಟ್ಟಿದೆ. ಅವರ ಈ ಆರೋಪಗಳಿಗೆ ಡಿಕೆಶಿ ಕೂಡ ತಿರುಗೇಟು ನೀಡಿದ್ದಾರೆ.
I have not said that there will be any. I have said casually there will be so many uh, changes after various judgments. Whatever reservation has been given as per the quota of the backward class has been given.
ಧರ್ಮಾಧಾರಿತ ಮೀಸಲಾತಿ ನೀಡಲು ಸಂವಿಧಾನಕ್ಕೆ ತಿದ್ದುಪಡಿ ತರುವುದಾಗಿ ನಾನು ಹೇಳೇ ಇಲ್ಲ. ಹತಾಶಗೊಂಡಿರುವ BJP ಮತ್ತು ಅದರ ನಾಯಕರು ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಅಂತ ಡಿಕೆಶಿ ಹೇಳಿದ್ದಾರೆ. ಅಲ್ಲದೆ ಕರ್ನಾಟಕದ ಶಾಸನಸಭೆಯಲ್ಲಿ ಆ ವಿಧೇಯಕದ ಮೇಲೆ ಚರ್ಚೆ ನಡೆಯುವುದಾಗಿ ನಾನು ವಿಧಾನಸಭೆಯಲ್ಲೇ ಇರಲಿಲ್ಲ ಎಂದು ಡಿಕೆಶಿ ಸ್ಪಷ್ಟನೆ ನೀಡಿದ್ದಾರೆ. ಸಂವಿಧಾನ ಬದಲಾವಣೆಯ ಬಯಕೆಯಲ್ಲಿ ನಾಲ್ನೂರಕ್ಕೂ ಸ್ಥಾನಗಳನ್ನು ಗೆಲ್ಲುವ ಹಠಕ್ಕೆ ಬಿದ್ದಿದ್ದ BJP ತನ್ನ ಪಾಪವನ್ನು ಮರೆಮಾಚಲು ನನ್ನ ಮತ್ತು Congress ಮೇಲೆ ಆರೋಪ ಮಾಡುತ್ತಿದೆ ಅಂತ ಡಿಕೆಶಿ ಕಿಡಿಕಾರಿದ್ದಾರೆ. ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಬೇಕು. ಅದೇನೆಂದ್ರೆ ಕರ್ನಾಟಕ ಸರ್ಕಾರ ಧರ್ಮಾಧಾರಿತ ಮೀಸಲಾತಿ ನೀಡಿಲ್ಲ. ಕರ್ನಾಟಕದಲ್ಲಿ ಮುಸ್ಲಿಮರಿಗೆ ಸಿಕ್ಕಿರೋ ಮೀಸಲಾತಿ ಧರ್ಮದ ಆಧಾರದಲ್ಲಿ ಸಿಕ್ಕಿಲ್ಲ, ಬದಲಾಗಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಕಾರಣಕ್ಕೆ ಸಿಕ್ಕಿವೆ. ಮುಸ್ಲಿಮರು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದಡಿ ಬರ್ತಾರೆ. ಮುಸ್ಲಿಮರಿಗೆ ಒಬಿಸಿಯ ಪ್ರವರ್ಗ ಟೂ ಬಿ ಅಡಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಇತ್ತು. ಅದಕ್ಕೂ ಬಿಜೆಪಿಯ ಬೊಮ್ಮಾಯಿ ಸರ್ಕಾರ ಕಲ್ಲು ಹಾಕಿತ್ತು. ಅದನ್ನು ಸಿದ್ದರಾಮಯ್ಯ ಸರ್ಕಾರ ಕೂಡ ರಿಸ್ಟೋರ್ ಮಾಡಿಲ್ಲ.
ಈ ಮಧ್ಯೆ ಸಿದ್ದರಾಮಯ್ಯ ಸರ್ಕಾರವು ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೂ ಹಿಂದುಳಿದ ವರ್ಗದ ಮೀಸಲಾತಿಯ ಲಾಭ ಸಿಗುವಂತೆ ವಿಧೇಯಕ ರೂಪಿಸಿದ್ದಾರೆ. ಅದು ಅಧಿವೇಶನದಲ್ಲಿ ಪಾಸ್ ಆಗಿದೆ. ಇನ್ನು ಕಾಯ್ದೆಯಾಗೋದು ಬಾಕಿ. ಅಷ್ಟರಲ್ಲಿ BJP ಮುಸ್ಲಿಮರ ಮೀಸಲಾತಿಯನ್ನು ವಿರೋಧಿಸಿ ರಸ್ತೆಗೆ ಬಂದಿದ್ದಾರೆ. ರಾಜ್ಯಪಾಲರ ಮೂಲಕ ತಡೆಯೋ ಪ್ರಯತ್ನ ಮಾಡ್ತಿದ್ದಾರೆ. ನ್ಯಾಯಾಲಯಕ್ಕೆ ಹೋಗೋದಾಗಿ ಹೇಳಿದ್ದಾರೆ. ಒಟ್ನಲ್ಲಿ BJP ತಾನೆಂತ ಮುಸ್ಲಿಂ ವಿರೋಧಿ ಅನ್ನೋದನ್ನು ಇದರಲ್ಲೂ ತೋರಿಸಿಕೊಡ್ತಿದೆ. ಆದರೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳ್ತಾರೆ, BJP ಮುಸ್ಲಿಂ ವಿರೋಧಿ ಅಲ್ಲ ಅಂತ. ವಿಜಯೇಂದ್ರ ಹೇಳಿದ್ದೇ ನಿಜವಾಗಿದ್ರೆ ಒಂದು ಶೋಷಿತ ದಮನಿತ ಸಮುದಾಯಕ್ಕೆ ಸರ್ಕಾರ ಸಣ್ಣ ಮಟ್ಟಿನ ಸಹಾಯ ಮಾಡಿದ್ದನ್ನು BJP ಈ ರೀತಿ ವಿರೋಧ ಮಾಡಿದ್ಯಾಕೆ? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.